Dakshina Kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಅಜಿಲಮೊಗರು ಕರಾವಳಿಯ ಸೌಹಾರ್ದ ಸಂಸ್ಕೃತಿಯ ಹೆಗ್ಗುರುತು. ಮಧ್ಯದಲ್ಲಿ ಹರಿಯುವಂತಹ ನೇತ್ರಾವತಿ ನದಿಯ ಒಂದು ಭಾಗದಲ್ಲಿ ಇತಿಹಾಸ ಪ್ರಸಿದ್ಧ ಸೂಫಿ ಸಂತ ಬಾಬಾ ಫಕ್ರುದ್ದೀನ್ ಔಲಿಯಾ ಅವರ ದರ್ಗಾ ಶರೀಫ್, ನದಿಯ ಮತ್ತೊಂದು ಕಡೆಯಲ್ಲಿ ಕಡೇಶಿವಾಲಯದ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಮಂಗಳೂರು ನಗರದಿಂದ 35 ಕಿಲೋಮೀಟರ್ ದೂರದಲ್ಲಿರುವ ಅಜಿಲಮೊಗರು ಮಸೀದಿ ನೇತ್ರಾವತಿ ನದಿಯ ತಟದಲ್ಲಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಸೌಹಾರ್ದ ಪರಂಪರೆಯನ್ನು ಇಲ್ಲಿನ ಹಜರತ್ ಬಾಬಾ ಫಕ್ರುದ್ದೀನ್ ದರ್ಗಾ ಉರೂಸ್ ಇಂದಿಗೂ ಉಳಿಸಿಕೊಂಡು ಬಂದಿದೆ. ನದಿಯ ಇಕ್ಕೆಲಗಳಲ್ಲಿರುವ ಮಸೀದಿ ಮತ್ತು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಈ ಸೌಹಾರ್ದಕ್ಕೆ ಸಾಕ್ಷಿ ಎಂಬಂತೆ ತಲೆ ಎತ್ತಿ ನಿಂತಿದೆ. 800 ವರ್ಷಗಳ ಹಿಂದೆ ಮಂಗಳಾಪುರದ ವೀರಬಾಹು ಅರಸ ಕಟ್ಟಿದ ದೇವಸ್ಥಾನ ಇದು ಎನ್ನಲಾಗಿದೆ. ಸೂಫಿ ಸಂತರಾದ ಹಜರತ್ ಸೈಯದ್ ಬಾಬಾ ಫಕ್ರುದ್ದೀನ್ ಇರಾನ್ನ ಸಿಸ್ತಾನ್ ಎಂಬಲ್ಲಿ ರಾಜರಾಗಿದ್ದವರು. ರಾಜ್ಯಭಾರ, ಆಡಳಿತ, ಐಹಿಕ ಸುಖ ಸಂತೋಷಗಳ ಬದಲಾಗಿ ಜನರ ಕಲ್ಯಾಣ, ಧಾರ್ಮಿಕ ಬೋಧನೆಯನ್ನು ಆರಿಸಿಕೊಂಡು ರಾಜ್ಯಭಾರವನ್ನೇ ತ್ಯಜಿಸಿ ಸಂತರಾಗಿ ಬರಿಗೈಯಲ್ಲಿ ಹೊರಟವರು. 800 ವರ್ಷಗಳ ಹಿಂದೆ ಭಾರತವನ್ನು ತಲುಪಿ ದೇಶದ ವಿವಿಧ ಭಾಗಗಳಿಗೆ ಸಂಚರಿಸಿ ಕೊನೆಗೆ ಅಜಿಲಮೊಗರು ತಲುಪಿದರು. ಇವರ ಪವಾಡ ಸೌಹಾರ್ದತೆಯನ್ನು ಕಂಡು ಅಜಿಲಮೊಗರಿನ ಅಜಿಲರು ತನ್ನ ಜಮೀನನ್ನೇ ಬಿಟ್ಟುಕೊಡ್ತಾರೆ. ಹೀಗಾಗಿ 700 ವರ್ಷಗಳ ಹಿಂದೆ ಇಲ್ಲೊಂದು ಮಸೀದಿ ನಿರ್ಮಾಣವಾಗುತ್ತದೆ. Karnataka ದ ಅತ್ಯಂತ ಪುರಾತನ ಮಸೀದಿಗಳಲ್ಲಿ ಇದು ಕೂಡ ಒಂದಾಗಿದೆ. ಆದರೆ ಈ ಎಲ್ಲವುಗಳಿಗಿಂತ ಹೆಚ್ಚಾಗಿ ಅಜಿಲಮೊಗರು ಸುದ್ದಿಯಾಗೋದು ಇಂದಿಗೂ ಉಳಿದುಕೊಂಡು ಬಂದಿರುವ ಇಲ್ಲಿನ ಸೌಹಾರ್ದತೆಯಿಂದ. ಪ್ರಮುಖವಾಗಿ ಚುನಾವಣೆಗಳ ಸಂದರ್ಭದಲ್ಲಿ ಅಥವಾ ಇನ್ನಿತರ ಸಂದರ್ಭಗಳಲ್ಲಿ ಗಲಭೆ, ಹಿಂಸಾಚಾರ, ಕೋಮು ಪ್ರಚೋದಕ ಮಾತುಗಳಿಂದಲೇ ಸುದ್ದಿಯಾಗುವ ಕರಾವಳಿಯ ಅಜಿಲಮೊಗರಿಗೆ ಕೋಮು ದ್ವೇಷದ ವಿಷಗಾಳಿ ಇನ್ನೂ ತಟ್ಟಿಲ್ಲ. ಊರವರು ಹೇಳುವ ಹಾಗೆ ತಟ್ಟುವುದೂ ಇಲ್ಲ.
ಮತ್ತು ಇಲ್ಲಿಯವರು ಹೇಗೆ ಅಂತ ಹೇಳಿದರೆ, ನಾವೆಲ್ಲ ನಮಗೆ ಏನಾದರೂ ಇದ್ದರೆ ಅವರೇ ಓಡಿಕೊಂಡು ಬರ್ತಾರೆ ರಾತ್ರಿ ಆದರೂ. ನಾವು ಹಾಗೆ ಅವರಲ್ಲಿಗೆ ಹೋಗ್ತೇವೆ. ನಮ್ಮಲ್ಲಿ ಎಲ್ಲಿವರೆಗೆ ಸೌಹಾರ್ದತೆ ಅಂತ ಹೇಳಿದರೆ, ನನ್ನ ಮಟ್ಟಿಗೆ ನನ್ನ ವಾಹನವನ್ನು ಸಹ ಅವರೇ ಹಿಡ್ಕೊಂಡು ಹೋಗ್ತಾರೆ ಬೇಕಾದಲ್ಲಿಗೆ ಬೇಕಾದರೆ. ಅಲ್ಲಿವರೆಗೆ ಸೌಹಾರ್ದತೆಯಲ್ಲಿದ್ದೇವೆ.
ಇಲ್ಲಿ ಭಾರಿ ಸೌಹಾರ್ದತೆಯಿಂದ ನಾವು ಹೇಗೆ ಗೊತ್ತುಂಟ, ನಾವು ನಮ್ಮದು ಒಂದು ಕೊಡಮಂತ ದೈವದ್ದು ಭಂಡಾರ ಬರೋದುಂಟು. ಅಲ್ಲಿಂದ ನಾವು ವಾದ್ಯ, ಬ್ಯಾಂಡ್ ವಾದ್ಯ ಎಲ್ಲ ನಿಲ್ಲಿಸ್ತೇವೆ. ಅಲ್ಲಿ ಹೋಗುವವರೆಗಿಲ್ಲ. ಅಲ್ಲಿಂದ ನಂತರ ಆಗ ಇಲ್ಲಿ ಒಂದು ದೀಪ ಎಲ್ಲ ಇಡ್ತಾರೆ. ಅಷ್ಟು ಭಕ್ತಿಯಿಂದ ನಾವು ಎಲ್ಲರೂ ಹಿಂದಿನಿಂದಲೇ ಬಂದಿದೆ, ಇಂದು ಮುಂದುವರಿಸಿಕೊಂಡು ಹೋಗ್ತೇವೆ.
ನಾನು ಪಕ್ಕದೂರು ಕಡೆಶೋಲದಿಂದ ಬಂದಿದ್ದೇನೆ. ನನ್ನ ಅಪ್ಪ ಎಲ್ಲ ಅಂದರೆ ಎಲ್ಲ ವರ್ಷ ಇಲ್ಲಿಗೆ ಬರ್ತಿದ್ದಾರೆ. ಸೊ ನಾನು ಈ ಊರಿಗೆ ಬಂದ ಸಂದರ್ಭದಲ್ಲಿ ನಾನು ಸಹ ಇಲ್ಲಿಗೆ ವಿಸಿಟ್ ಮಾಡುವ ಅಂತ ಇವತ್ತು ಬಂದಿದ್ದೇನೆ.
ನಾನು ನೋಡಿದ ಪ್ರಕಾರ ಇಲ್ಲಿ ಎಲ್ಲ ರಿಲಿಜನ್ಸ್ ಅವರು ಇದ್ದಾರೆ. ಸೊ ಇದನ್ನು ನೋಡಲು ತುಂಬ ಖುಷಿ ಆಗ್ತುಂಟು. ಯಾಕಂದರೆ ಸ್ಪೆಷಲಿ ನಮ್ಮ ಮ್ಯಾಂಗ್ಳೂರಲ್ಲಿ ಎಲ್ಲ ರಿಲಿಜನ್ಸ್ ಅವರು ಹಾರ್ಮೋನಿಯಲ್ಲಿ ಇದ್ದಾರೆ. ಇದನ್ನು ನೋಡಲು ಒಂದು ತುಂಬ like it's like a very nice opportunity to see all the religions coming here together, irrespective of all the beliefs what we have. So yeah, it's a good day to be here. Yeah.
Karnataka ದಲ್ಲಿ ಬಹಳಷ್ಟು ಭಾವೈಕ್ಯತೆ, ಸಾಹೋದರ್ಯತೆಯ ಒಂದು ಸಾಹೋದರ್ಯತೆಗೆ ಹೆಸರುವಾಸಿಯಾದ ಊರಾಗಿರುತ್ತದೆ ಅಜಿಲಮೊಗರು ಎಂಬಂತಹ ಈ ಊರು. ಇಲ್ಲಿ ಎಲ್ಲ ಧರ್ಮೀಯರು ಕೂಡ ಇಲ್ಲಿಗೆ ಸಂದರ್ಶನಕ್ಕಾಗಿ ಬರ್ತಾರೆ, ಇಲ್ಲಿ ಭೇಟಿ ಕೊಡ್ತಾರೆ. ಇಲ್ಲಿ ಅವರಿಗೆ ದರ್ಗಾದ ಒಳಗೆ ಬರಲು ಕೂಡ ಮುಕ್ತ ಅವಕಾಶವಿದೆ. ಮಾತ್ರವಲ್ಲ, ಹಿಂದೂ ಸಹೋದರರು, ಕ್ರೈಸ್ತರು, ಇನ್ನಿತರ ಯಾರಾದರೂ ಧರ್ಮೀಯರು ಕೂಡ ಬಂದರೆ ಅವರಿಗೆ ಸ್ಪೆಷಲಾದ ಒಂದು ರೀತಿಯ ಆತಿಥ್ಯವನ್ನು ಕೂಡ ಇಲ್ಲಿ ನೀಡಲಾಗ್ತದೆ.
ಇಲ್ಲಿ ಜನಗಳು ಸಹ ಹಾಗೆ, ನಾವು ಸಹೋದರತೆಯ ಭಾವನೆ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಹಾಗೆ ಅದೇ ಭಾವನೆ ಹಿಂದಿನಿಂದಲೂ ಈಗ ಸಹ ಅದೇ ಭಾವನೆ ಇದೆ ನಮ್ಮಲ್ಲಿ. ಯುವಕರಿಂದ ಬಂದು ಹಿರಿಯರಿಂದ ಬಂದು ಯುವಕರ ತನಕ ಈಗಲೂ ಸಹ ಅದನ್ನು ಆಚರಣೆ ಮಾಡ್ತಾ ಇದ್ದೇವೆ ನಾವು.
Karnataka ದ ಹಲವೆಡೆಗಳಲ್ಲಿ ಸೂಫಿ ಸಂತರ ಹೆಸರಲ್ಲಿ ಉರೂಸ್ಗಳು ನಡೆಯುತ್ತಿದೆಯಾದರೂ ಅಜಿಲಮೊಗರು ಉರೂಸ್ನಲ್ಲೊಂದು ವಿಶೇಷತೆ ಇದೆ. ಅದುವೇ ಮಾಲಿದ. ಅಕ್ಕಿ ಹಿಟ್ಟು, ತುಪ್ಪ, ಬೆಲ್ಲದ ಮಿಶ್ರಣವಾಗಿ ಸಿಗುವ ಹರಕೆಯ ಈ ಸಿಹಿ ತಿಂಡಿಗಾಗಿ ಸರ್ವಧರ್ಮೀಯರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸ್ತಾರೆ. ಉರೂಸ್ನ ಮೊದಲ ದಿನ ಮಸೀದಿಯಲ್ಲೇ ಮಾಲಿದ ತಯಾರಿ ನಡೆದರೆ, ಮರುದಿನ ಅಜಿಲಮೊಗರು ಕಡೇಶಿವಾಲಯ ಸುತ್ತಮುತ್ತಲ ಗ್ರಾಮಗಳ ಮನೆಗಳು ಮತ್ತು ದಕ್ಷಿಣ ಕನ್ನಡದ ಹಲವೆಡೆ ಮನೆಗಳಲ್ಲಿ ಮಾಲಿದ ತಯಾರಿ ನಡೆಯುತ್ತದೆ. ಮೊದಲಿಗೆ ಅಕ್ಕಿಯನ್ನು ತೊಳೆದು ಅದನ್ನು ಹುಡಿ ಮಾಡ್ತಾರೆ. ನಂತರ ನೀರು ಹಾಕಿ ಕಲಸಿ ಹಿಟ್ಟು ಮಾಡಲಾಗುತ್ತದೆ. ಆನಂತರ ಹಿಟ್ಟನ್ನು ದಪ್ಪಗಿನ ರೊಟ್ಟಿಯಾಗಿ ತಟ್ಟುತ್ತಾರೆ. ಆನಂತರ ಆ ರೊಟ್ಟಿಯನ್ನು ಒಲೆಯಲ್ಲಿ ಕಾಯಿಸಲಾಗುತ್ತದೆ. ಕಾದ ರೊಟ್ಟಿ ಬಿಳಿ ಬಣ್ಣ ಕಳೆದುಕೊಂಡು ಕಂದು ಬಣ್ಣಕ್ಕೆ ತಿರುಗಿದ ನಂತರ ಅದನ್ನು ರುಬ್ಬುವ ಕಲ್ಲಿಗೆ ಹಾಕಿ ಒನಕೆಯಿಂದ ಕುಟ್ಟುತ್ತಾರೆ. ಒನಕೆ ಅಥವಾ ಕಬ್ಬಿಣದ ರಾಡಿನ ಪೆಟ್ಟು ಬೀಳ್ತಾ ಇದ್ದಂತೆ ಕಾದ ರೊಟ್ಟಿ ಪುಡಿಯಾಗ್ತದೆ. ಆನಂತರ ಅದಕ್ಕೆ ತುಪ್ಪ ಮತ್ತು ಬೆಲ್ಲವನ್ನು ಸೇರಿಸ್ತಾರೆ. ಕೊನೆಗೆ ಎಲ್ಲವನ್ನು ಸೇರಿಸಿ ಒನಕೆಯಿಂದ ಕುಟ್ಟಿದರೆ ಮಾಲಿದ ತಯಾರಾಗುತ್ತದೆ. ಹೀಗೆ ಸಾವಿರಾರು ಮನೆಗಳಲ್ಲಿ ತಯಾರಾದ ಮಾಲಿದಾವನ್ನು ಜನರು ಚೀಲಗಳಲ್ಲಿ ಹಾಕಿ ಉರೂಸ್ನ ಎರಡನೆಯ ದಿನ ಮಸೀದಿಗೆ ಒಯ್ಯುತ್ತಾರೆ. ಮಸೀದಿಯಲ್ಲಿ ಈ ಮಾಲಿದಾವನ್ನು ಸಂಗ್ರಹಿಸಿ ಮರುದಿನ ಪ್ರಾರ್ಥನೆಯ ನಂತರ ಊರ ಪರವೂರ ಸರ್ವಧರ್ಮಗಳ ಜನರಿಗೂ ವಿತರಿಸಲಾಗುತ್ತದೆ.
ಮದ್ದಿನ ರೂಪದಲ್ಲಿ ಒಂದು ರೋಗ ಇದ್ದರೆ ಗುಣ ಆಗುವಂಥ ಒಂದು ಮದ್ದಿನ ರೂಪದಲ್ಲಿ ಫೇಮಸ್ ಇದೆ. ಯಾಕೆಂದರೆ ಮಾಲಿದಂತೆ ಬೆಲ್ಲ ಅಕ್ಕಿ ಎಲ್ಲ ಇದು ಮಾಡಿ ತುಪ್ಪ ಎಲ್ಲ ಹಾಕಿ ಮಾಲಿದ ಮಾಡೋದು. ನಾವು ಮತ್ತು ಮಸೀದಿಯಲ್ಲಿ ಮಾಡೋದಲ್ಲ, ಇಡೀ ನಮ್ಮ ಈ ಗ್ರಾಮ ಒಂದು 11 ಗ್ರಾಮದಲ್ಲಿ ಮಾಲಿದ ಮಾಡ್ತಾರೆ. ಅಂದಾಜು ಕ್ವಿಂಟಲ್ ಅಂದರೆ ಒಂದು 2000 ಕ್ವಿಂಟೋಲ್ ಮೇಲೆ ಮಾಲಿದ ಬರ್ತದೆ.
ಇಲ್ಲಿ ಬರೋದು ನಾವು ಬಸ್ಸಲ್ಲೆಲ್ಲ ಆಚೆ ಈಚೆ ತಿರುಗುವಾಗ ಇಲ್ಲಿಗೆ ಬಂದು ಬಸ್ಸಲ್ಲಿ ಒಂದು ಹರಕೆ ಹಾಕಿ ಹೋಗ್ತಿದ್ವಿ ನಾವು. ಇಲ್ಲಿ ಹೊರಗಿನ ಕಾಣಿಕೆ ಡಬ್ಬಿಗೆ ಹಾಕಿ ಹೋಗ್ತಿದ್ವಿ. ಏನೋ ಒಂದು ನಂಬಿಕೆ ನಮಗೆ ಇಲ್ಲಿಯ ಬಗ್ಗೆ. ಅಂದರೆ ನಮ್ಮಾಚೆ ಎಲ್ಲ ಇರುವವರೆಲ್ಲ ನಮ್ಮಲ್ಲಿ ತುಂಬ ಕ್ಲೋಸ್ ಆಗಿರ್ತಾರೆ ಎಲ್ಲರೂ, ನಮಗೇನು ಇದಿಲ್ಲ.
ಮಾಳಿದಂದರೆ ಅದೊಂದು ಹರಕೆ. ನಮ್ಮಲ್ಲಿ ಹಿಂದೂ ದೇವಸ್ಥಾನದಲ್ಲಿ ಪ್ರಸಾದ ಈ ಪಂಚಕಜ್ಜಾಯ ಅಂತ ಕೊಡ್ತಾರೆ. ಅದೇ ರೀತಿ ಇದೊಂದು ಮಾಳಿದ ಅಂದರೆ ಅದು ಭಾರಿ ಭಕ್ತಿಯಿಂದ ಮಾಡ್ತಾರೆ ಅವರು. ಮೊದಲು ನಾವು ನಮ್ಮ ನೆರೆಕೆರೆಯಲ್ಲಿ ಯಾರು ಈ ಮುಸ್ಲಿಮ್ಸ್ ಇದ್ದರೆ ಅವರಿಗೆ 1 ಕೆಜಿ ಬೆಳ್ತಿಗೆ, ಅರ್ಧ ಕೆಜಿ ಬೆಲ್ಲ, 1 ಕೆಜಿ ದನದ ತುಪ್ಪ ಕೊಟ್ಟು ಅವರು ಮಾಡ್ತಾಯಿದ್ರು.
ಬಂಟ್ವಾಳದಿಂದ ಬರುವವರು ಮಣಿಹಳ್ಳ ಮಾರ್ಗವಾಗಿ, ಪುತ್ತೂರಿನಿಂದ ಬರುವವರು ಉಪ್ಪಿನಂಗಡಿ ಮಾರ್ಗವಾಗಿ ಅಜಿಲಮೊಗರನ್ನು ತಲುಪಬಹುದು. ಆದರೆ ಕಡೇಶಿವಾಲಯದಿಂದ ಬರುವವರು ದೋಣಿಯನ್ನೇ ಆಶ್ರಯಿಸಬೇಕಾಗಿದೆ. ಮಹಿಳೆಯರು, ಮಕ್ಕಳು, ಹಿರಿಯರು ತುಂಬಿದ ದೋಣಿಯಲ್ಲೇ ಸಂಚರಿಸಬೇಕಾದ ಅನಿವಾರ್ಯತೆ ಕೂಡ ಇದೆ. ಉರೂಸ್ ಸಂದರ್ಭ ನದಿ ನೀರಿನ ಹರಿವು ಹೆಚ್ಚಿದ್ದಾಗಲೂ ದೋಣಿ ಅಲ್ಲದೆ ಬೇರೆ ದಾರಿಯೇ ಇಲ್ಲ. ಕರಾವಳಿಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಇತರ ಧರ್ಮೀಯರಿಗೆ ವ್ಯಾಪಾರಕ್ಕೆ ಅವಕಾಶ ನಿರಾಕರಣೆಯಂತಹ ಘಟನೆಗಳ ನಡುವೆ ಅಜಿಲಮೊಗರು ವಿಶೇಷವಾಗಿ ನಿಲ್ತದೆ. ಜೀವನ ಕಟ್ಟಿಕೊಳ್ಳಲು ಉರೂಸ್ನಲ್ಲಿ ವ್ಯಾಪಾರ ವಹಿವಾಟು ನಡೆಸುವ ವ್ಯಾಪಾರಿಗಳಿಗೆ ಇಲ್ಲಿ ಅವಕಾಶ ನೀಡಲಾಗಿದೆ. ಜಾತಿ ಧರ್ಮಗಳ ಭೇದವಿಲ್ಲದೆ ಸರ್ವಧರ್ಮೀಯರಿಗೂ ವ್ಯಾಪಾರಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. 20 ವರ್ಷಗಳಿಗಿಂತಲೂ ಹೆಚ್ಚು ಕಾಲದಿಂದ ಅಜಿಲಮೊಗರು ಉರೂಸ್ನಲ್ಲಿ ಅಂಗಡಿ ಹಾಕುವ ಹಲವರು ಇಂದಿಗೂ ಇಲ್ಲಿದ್ದಾರೆ. 750 ವರ್ಷಗಳ ನಂತರವೂ ಮಾಲಿದ ಉರೂಸ್ ಇಂದಿಗೂ ಕೂಡ ಸರ್ವಧರ್ಮೀಯರ ಹಬ್ಬವಾಗಿದೆ. ಅಜಿಲಮೊಗರು ಸೇರಿ ಸುತ್ತಮುತ್ತಲ ಗ್ರಾಮಗಳ ಎಲ್ಲಾ ಧರ್ಮೀಯರು ಪ್ರಥಮ ಬೆಳೆಯನ್ನು, ಫಸಲನ್ನು ಇಂದಿಗೂ ಕೂಡ ಅಜಿಲಮೊಗರಿನ ಮಸೀದಿಗೆ ನೀಡ್ತಾರೆ. ಕಡೇಶಿವಾಲಯ ದೇವಸ್ಥಾನದ ಜಾತ್ರೆಯ ಸಂದರ್ಭ ಮಸೀದಿಯಿಂದ ಎಣ್ಣೆಯನ್ನು ನೀಡಲಾಗುತ್ತದೆ. ಉರೂಸ್ ಸಂದರ್ಭ ಅಕ್ಕಿ, ಬೆಲ್ಲ, ತುಪ್ಪ ನೀಡುವಂತಹ ಪದ್ಧತಿ ಇಂದಿಗೂ ನೆಲೆ ನಿಂತಿದೆ. 32 ವರ್ಷಗಳಿಗೊಮ್ಮೆ ದೇವಸ್ಥಾನದ ಜಾತ್ರೆ ಮತ್ತು ಉರೂಸ್ ಜೊತೆಯಾಗಿಯೇ ಬರುವುದು ಕೂಡ ಇಲ್ಲಿನ ವಿಶೇಷ.